ಹಾಯ್, ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ಇವತ್ತು ನಾನು ಎನರ್ಜಿ ಆಗಿರೋಂಥ ಡ್ರಿಂಕ್ ಮಾಡ್ತಾಯಿದ್ದೀನಿ. ಆ ಡ್ರಿಂಕ್ ಯಾವುದು ಅಂತ ನೋಡೋಣ ಬನ್ನಿ.
ಗೋಡಂಬಿ ಒಂದು ಇಡಿಯಷ್ಟು ಗೋಡಂಬಿ ತಗೊಂಡು ನಾವು ನೈಟು ನೆನೆಸಿಡಬೇಕು. ನೈಟು ನೆನೆಸಿಟ್ಬಿಟ್ಟು ಬೆಳಗ್ಗೆ ರುಬ್ಬಬೇಕು. ರುಬ್ಬಿಟ್ಟು ನುಣ್ಣಗೆ ರುಬ್ಕೊಬೇಕು. ಅದು ತರಿತರಿಯಾಗಿ ರುಬ್ಬಬೇಡ್ದು, ಬಾಯಿಗೆ ಸಿಕ್ಕಿದ್ರೆ ಒಂಥರ ಅನಿಸುತ್ತೆ. ಹಾಗಾಗಿ ನೈಸಾಗಿ ರುಬ್ಕೊಬೇಕು. ಅದೇ ನೀರನ್ನೇ ಹಾಕ್ಕೊಬೇಕು ರುಬ್ಬಕ್ಕೆ. ಆ ನೀರು ವೇಸ್ಟ್ ಮಾಡಬೇಡ್ರಿ. ನಾವು ಗೋಡಂಬಿ ನೆನೆಸಿರ್ತೀವಲ್ಲ, ಅದೇ ನೀರೇ ಹಾಕ್ಕೊಂಡು ರುಬ್ಕೊಳ್ಳಿ. ಇದು ತುಂಬ ಎನರ್ಜಿ ಅಂದರೆ ತುಂಬ ಎನರ್ಜಿ. 6 ವರ್ಷದ ಮಕ್ಕಳಿಂದ ಹಿಡ್ದು 60 ವರ್ಷದವರೆಗೂ, ಮುದುಕರವರೆಗೂ ಕುಡಿಬೋದು. ಮೂಳೆಗಳಿಗೆಲ್ಲ ತುಂಬ ಬೆನಿಫಿಟ್ ಐತೆ ಇದರಿಂದ. ಮತ್ತು ಅದಕ್ಕೆ ಕಲ್ಸಕ್ಕರೆ, ಕೆಂಪು ಕಲ್ಸಕ್ಕರೆ ತಗೊಳ್ಳಿ. ಕೆಂಪು ಕಲ್ಸಕ್ಕರೆ ತಂಪು, ಒಳ್ಳೆಯದು ಕೂಡ ಹೌದು ಅದು. ಹಾಗಾಗಿ ಕೆಂಪುದು ಕಲ್ಸಕ್ಕರೆ ಮತ್ತು ಹಾಲು, ಒಂದು 2 ಗ್ಲಾಸಷ್ಟು ಹಾಲಿಗೆ, ಇಲ್ಲ 1 ಗ್ಲಾಸಷ್ಟು ಹಾಲಿಗೆ ನೀವು ಕಲ್ಸಕ್ಕರೆ ಮತ್ತು ಗೋಡಂಬಿ ರುಬ್ಬಿರ್ತೀವಲ್ಲ, ಅದೆರಡೂ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿಕೊಂಡು ಬೆಳಗ್ಗೆ ಎದ್ದು ಖಾಲಿ ಹೊಟ್ಟೆನಲ್ಲೇ ಕುಡಿಬೇಕು. ಇದು ಕೆನ್ನೆ ಎಲ್ಲ ತುಂಬಿಕೊಂಡು ಬರುತ್ತೆ ಮತ್ತು ಸಣ್ಣಗಿದ್ದವರು ಬೇಗನೆ ದಪ್ಪ ಆಗ್ತಾರೆ. ಅದಕ್ಕೇ ಇದು ಒಳ್ಳೆ ಡ್ರಿಂಕ್ ಅಂತಲೇ ಹೇಳ್ಬೋದು. ಮಕ್ಕಳಿಂದ ಹಿಡಿದು ಮುದುಕರವರೆಗೂ ಕುಡಿಬೋದು ಇದನ್ನು. ನೋಡಿ, ನಾನು ರೆಡಿ ಮಾಡ್ತಾಯಿದ್ದೀನಿ ನೋಡಿ. ಈ ಥರ ಮಾಡ್ಕೊಳ್ಳಿ. ತುಂಬ ಅಂದರೆ ತುಂಬ ಬೆನಿಫಿಟ್ ಐತೆ ಇದರಿಂದ. ಕೆನ್ನೆಗಳೆಲ್ಲ ದಪ್ಪ ದಪ್ಪ ಆಗ್ತವೆ, ಒಳ್ಳೆ ಆ್ಯಪಲ್ ಥರ ಕೆನ್ನೆಗಳೆಲ್ಲ ಆಗ್ತವೆ. ತುಂಬ ಎನರ್ಜಿಯಾಗಿರುತ್ತೆ ಇದು. ನೀವು ಡೈಲಿ ಕುಡಿಯೋಕ್ಕಾಗಿಲ್ಲ ಅಂದ್ರೂ ಅಟ್ಲೀಸ್ಟ್ ವಾರಕ್ಕೆ ಒಂದು ಸತಿನಾದರೂ ಮಾಡ್ಕೊಂಡು ಕುಡಿದ್ರೆ ಹೆಲ್ದಿಯಾಗಿರುತ್ತೆ. ಮತ್ತು ಇದು ಒಂದು ಗ್ಲಾಸು ಈ ಜ್ಯೂಸ್ ಕುಡಿದ ಮೇಲೆ ನೀವು ಒಂದು ಬಾಳೆಹಣ್ಣು ತಿನ್ನಲೇಬೇಕು. ನೀವು ಜ್ಯೂಸ್ ಕುಡಿದ ತಕ್ಷಣವೇ ನಿಮಗೆ ಬಾಳೆಹಣ್ಣು ತಿನ್ನೋಕ್ಕಾಗಿಲ್ಲ ಅಂದರೆ ಒಂದೆರಡು ನಿಮಿಷ ಆದರೂ ಬಿಟ್ಟು ಬಾಳೆಹಣ್ಣು ತಿನ್ನಬೇಕು. ಮೂಳೆ ಎಲ್ಲ ಗಟ್ಟಿ ಆಗುತ್ತೆ. ಮತ್ತು ನಾವು ಸಣ್ಣಗಿರ್ತಾರೆ ನೋಡಿ, ತೆಳ್ಳಗೆ, ತೀರಾ ತೆಳ್ಳಗಿರ್ತಾರಲ್ಲ, ಅಂಥವ್ರು ಬೇಗನೆ ದಪ್ಪ ಆಗ್ತಾರೆ ಇದು ಕುಡಿದ್ರೆ. ತುಂಬ ಒಳ್ಳೆ ಡ್ರಿಂಕ್ ಅಂತಲೇ ಹೇಳ್ಬೋದು ಇದು. ನೋಡಿ, ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಕುಡಿಯೋಕ್ಕೂ ತುಂಬ ಟೇಸ್ಟಾಗಿರುತ್ತೆ ಇದು. ಕಲ್ಸಕ್ಕರೆ ಹಾಕಿರ್ತೀವಲ್ಲ, ಕೆಂಪು ಕಲ್ಸಕ್ಕರೆನೇ ಹಾಕ್ಕೊಬೇಕು ನೀವು. ಬೇರೆ ಮತ್ತು ಮಾಮೂಲಿ ಇದು ಸಕ್ಕರೆ, ಬೆಲ್ಲ ಆ ಥರ ಎಲ್ಲ ಏನೂ ಹಾಕೋಬೇಡಿ. ಕೆಂಪು ಕಲ್ಸಕ್ಕರೆನೇ ಹಾಕ್ಕೊಂಡ್ರೆ ಒಳ್ಳೆಯದು. ಇಲ್ಲಿಗೆ ಈ ವಿಡಿಯೋ ಎಂಡ್ ಮಾಡ್ತಾಯಿದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ಟೇಕ್ ಕೇರ್, ಬಾಯ್.